ಸ್ನೇಹಿತರೆ, amavasye ದಿನ ಎಷ್ಟೋ ಜನರು amavasye ಸರಿಯಿಲ್ಲ, amavasye ದಿನ ನಾವು ಯಾವ ಜಾಗಕ್ಕೂ ಹೋಗಬಾರದು, amavasye ದಿನ ದುಷ್ಟಶಕ್ತಿಗಳಿಗೆ ಶಕ್ತಿ ಹೆಚ್ಚಾಗಿರುತ್ತದೆ, ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಬರೀ ಕೆಡುಕಾಗುತ್ತದೆ ಎನ್ನುವ ಆಲೋಚನೆಯಲ್ಲಿರುತ್ತಾರೆ ಸ್ನೇಹಿತರೆ. ಹಾಗಾದರೆ amavasye ಹುಣ್ಣಿಮೆ ದಿನ ನಾವು ಹೇಗಿರಬೇಕು, ಏನೆಲ್ಲ ಮಾಡಬೇಕು, amavasye ದಿನ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕಾ, amavasye ಕೆಟ್ಟದ್ದ ಅಥವಾ ಹುಣ್ಣಿಮೆ ಕೆಟ್ಟದ್ದ ಅಥವಾ amavasye ಹುಣ್ಣಿಮೆಯಲ್ಲಿ ನಮಗೆ ಕೆಡುಕಾಗುತ್ತದೆಯಾ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಮಾಹಿತಿ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಅನೇಕರು ಅಮಾವಾಸ್ಯೆಯ ದಿನ ಒಳ್ಳೆಯದಲ್ಲ ಎಂಬ ನಂಬಿಕೆ ಇಡುತ್ತಾರೆ. ಅಮಾವಾಸ್ಯೆಯ ದಿನ ದುಷ್ಟಶಕ್ತಿಗಳು ಶಕ್ತಿ ಪಡೆಯುತ್ತದೆ ಹಾಗೂ ಸ್ವಾತಂತ್ರ್ಯವಾಗಿ ಓಡಾಡುತ್ತದೆ ಎನ್ನುತ್ತಾರೆ. ವಾಮಾಚಾರ, ಮಾಟ ಮಂತ್ರಗಳು ನಡೆಯುತ್ತವೆ. amavasye ಎಂದು ದುಷ್ಟಶಕ್ತಿಗಳಿಗೆ ಶಕ್ತಿ ಬರುತ್ತದೆ ಎಂದು ನಂಬಿದ್ದಾರೆ. ಹಾಗಾಗಿ ಭಾರತದ ಕೆಲವೊಂದು ಭಾಗಗಳಲ್ಲಿ ಮಹಾಕಾಳಿಯು ದುಷ್ಟಶಕ್ತಿಗಳನ್ನು ನಾಶ ಮಾಡುವುದರಿಂದ amavasye ಎಂದು ದುಷ್ಟಶಕ್ತಿಗಳಿಗೆ ಶಕ್ತಿ ಬರುತ್ತದೆ ಎಂದು ನಂಬಿದ್ದಾರೆ. ಹಾಗಾಗಿ ಭಾರತದ ಕೆಲವೊಂದು ಭಾಗಗಳಲ್ಲಿ ಮಹಾಕಾಳಿಯು ದುಷ್ಟಶಕ್ತಿಗಳನ್ನು ನಾಶ ಮಾಡುವುದರಿಂದ amavasye ಎಂದು ಮಹಾಕಾಳಿಯನ್ನು ಆರಾಧಿಸುತ್ತಾರೆ. ಹಿಂದಿನ ಕಾಲದಿಂದಲೂ ಚಂದ್ರನ ಹದಿನೈದು ಚಕ್ರಗಳು ಮಾನವನ ಅಂಗಶಾಸ್ತ್ರದ ಮೇಲೆ ಹೆಚ್ಚಿನ ಪ್ರಭಾವ ಬೀರುತ್ತವೆ ಎಂದು ನಂಬಿಕೊಂಡು ಬಂದಿದ್ದಾರೆ. ಚಂದ್ರನ ಚಕ್ರವು ಜಲಮೂಲಗಳ ಮೇಲೆಯೂ ಪ್ರಭಾವ ಬೀರುತ್ತದೆ. ಇದರಿಂದಾಗಿ ಸಮುದ್ರದಲ್ಲೂ ಉಬ್ಬರವಿಳಿತಗಳು ಕಂಡುಬರುತ್ತದೆ. ಮನುಷ್ಯನ ನಡವಳಿಕೆಯ ಮೇಲೂ ಚಂದ್ರನು ಪ್ರಭಾವ ಬೀರುವುದರಿಂದ ವ್ಯಕ್ತಿಯು ಇತರರೊಂದಿಗೆ ಕಿರಿಕಿರಿಯನ್ನುಂಟು ಮಾಡಬಹುದು ಅಥವಾ ಇತರರಿಗೆ ಕೆಟ್ಟವನಾಗಬಹುದು. ಆದ್ದರಿಂದ amavasye ಹಾಗೂ ಹುಣ್ಣಿಮೆಯ ಕುರಿತು ಹಲವಾರು ಆಚರಣೆಗಳು, ನಂಬಿಕೆಯೂ ಇವೆ. amavasye ಒಳ್ಳೆಯದ್ದ? ಅನೇಕರಲ್ಲಿ ಅಮಾವಾಸ್ಯೆಯ ದಿನ ಒಳ್ಳೆಯದ್ದಲ್ಲ ಎಂಬ ನಂಬಿಕೆ ಇದೆ. ಅಮಾವಾಸ್ಯೆಯ ದಿನ ದುಷ್ಟ ಶಕ್ತಿಗಳು ಶಕ್ತಿ ಪಡೆಯುತ್ತವೆ ಹಾಗೂ ಸ್ವಾತಂತ್ರ್ಯವಾಗಿ ಓಡಾಡುತ್ತದೆ ಎನ್ನುತ್ತಾರೆ. ಹಾಗೂ ಮಾಟ ಮಂತ್ರಗಳನ್ನು ಮಾಡುವವರಿಗೆ amavasye ಸೂಕ್ತ ದಿನ ಎನ್ನಲಾಗುತ್ತದೆ. ವಾಮಾಚಾರ ಮಾಡುವವರಿಗೂ ಕೂಡ ಸೂಕ್ತ ದಿನ ಎನ್ನಲಾಗುತ್ತದೆ. ಅಮಾವಾಸ್ಯೆಯನ್ನು ಅತ್ಯಂತ ದೋಷಪೂರಿತ amavasye ಎಂದು ಕರೆಯುತ್ತಾರೆ. ಹಾಗಾಗಿ ದೀಪಾವಳಿಯಂದು ದೇವರನ್ನು ಪೂಜಿಸಿ ದುಷ್ಟಶಕ್ತಿಗಳು ಬರದಂತೆ ಎಲ್ಲ ದೇವರುಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾರೆ ಸ್ನೇಹಿತರೆ. ಹಾಗೆ ದೀಪಗಳನ್ನು ಹಚ್ಚುತ್ತಾರೆ. ದೇಶದ ಕೆಲವೊಂದು ಭಾಗಗಳಲ್ಲಿ ಮಹಾಕಾಳಿಯು ದುಷ್ಟಶಕ್ತಿಗಳನ್ನು ನಾಶ ಮಾಡುವುದರಿಂದ ಅಮಾವಾಸ್ಯೆಯಂದು ಮಹಾಕಾಳಿಯನ್ನು ಆರಾಧಿಸುತ್ತಾರೆ. ಹುಣ್ಣಿಮೆ ಹುಣ್ಣಿಮೆ ಅಥವಾ ಪೌರ್ಣಮಿಯು ಸಮೃದ್ಧ ಹಾಗೂ ದೈವತ್ವಕ್ಕೆ ಸಂಬಂಧಿಸಿದೆ. ಅಮಾವಾಸ್ಯೆಯಂದು ಯಾವುದೇ ಶುಭ ಕಾರ್ಯಗಳನ್ನು ಮಾಡದಿದ್ದರೂ ಹುಣ್ಣಿಮೆಯಂದು ಮಾಡುವ ಶುಭ ಕಾರ್ಯಗಳು ಅಥವಾ ಕೆಲಸಗಳು ಯಶಸ್ವಿಯಾಗುತ್ತವೆ ಎನ್ನುವ ನಂಬಿಕೆ ಇದೆ. ಅಮಾವಾಸ್ಯೆಯು ಶುಭವಲ್ಲವೆಂದು ಬುಧವಾರ amavasye ಬಿದ್ದರೆ ಕಾಲಸರ್ಪ ದೋಷ ಪೂಜೆಯನ್ನು ಮಾಡಲಾಗುತ್ತದೆ. ಈ ಪೂಜೆಯನ್ನು ಯಾರಾದರೂ ಕಾಲಸರ್ಪ ದೋಷದಿಂದ ಬಳಲುತ್ತಿದ್ದರೆ ಈ ದೋಷವನ್ನು ಪರಿಹರಿಸಲು amavasye ಪೂಜೆ ಮಾಡುತ್ತಾರೆ.
ಈ ಪೂಜೆಯು ರಾಹುವನ್ನು ನಿಯಂತ್ರಿಸುತ್ತದೆ ಹಾಗೂ ಕಾಲಸರ್ಪದ ದೋಷವನ್ನು ಶೇಕಡ ಎಪ್ಪತ್ತರಷ್ಟು ಕಡಿಮೆಗೊಳಿಸುತ್ತದೆ. ಹಿಂದಿನ ಕಾಲದಲ್ಲಿ ಹಿಂದೂ ಸಮಾಜದಲ್ಲಿ ಅಮಾವಾಸ್ಯೆಯಂದು ತಿಂಗಳ ರಜೆಯನ್ನು ನೀಡಲಾಗುತ್ತಿತ್ತು. ಪ್ರತಿ ತಿಂಗಳು ಅಮಾವಾಸ್ಯೆಯಂದು ರಜೆ ಇತ್ತು. ಅಮಾವಾಸ್ಯೆಯಂದು ರಜೆಯನ್ನು ಕೊಡುತ್ತಿದ್ದ ಉದ್ದೇಶವೇ ಏಕೆಂದರೆ ಯಾವುದೇ ಕೆಡುಕುಗಳನ್ನು ಮಾಡಬಾರದು ಅಥವಾ ಯಾವುದೇ ಕೆಡುಕುಗಳು ಆಗಬಾರದು ಎನ್ನುವ ಉದ್ದೇಶದಲ್ಲಿ ಹಿಂದಿನ ಕಾಲದಲ್ಲಿ ಅಮಾವಾಸ್ಯೆಯನ್ನು ರಜೆಯನ್ನು ಕೊಡಲಾಗುತ್ತಿತ್ತು. ಅಮಾವಾಸ್ಯೆಯು ಶುಭವೆಲ್ಲವೆಂದು ಯಾರೂ ಕೆಲಸ ಮಾಡುತ್ತಿರಲಿಲ್ಲ. ಪ್ರಯಾಣವನ್ನು ಕೂಡ ಅಮಾವಾಸ್ಯೆಯಂದು ಮಾಡುತ್ತಿರಲಿಲ್ಲ. ಬ್ರಿಟಿಷರು ಭಾರತಕ್ಕೆ ಬಂದ ನಂತರದಲ್ಲಿ ಭಾನುವಾರದ ದಿನ ರಜೆ ನೀಡಲು ಆರಂಭಿಸಿದ್ದು. ಹಾಗಾಗಿ ಹಿರಿಯರು ಇಂದಿಗೂ ಅಮಾವಾಸ್ಯೆಯಂದು ಪ್ರಯಾಣ ಮಾಡಬಾರದೆಂದು ಸಲಹೆ ನೀಡುತ್ತಾರೆ. ಇದರ ಉದ್ದೇಶವೆಂದರೆ ಪ್ರಯಾಣ ಮಾಡಬಾರದು, ಪ್ರಯಾಣದಲ್ಲಿ ಏನಾದರೂ ಕೆಡುಕಾಗಬಹುದು ಎನ್ನುವ ಹಿರಿಯರ ಮುನ್ಸೂಚನೆ ಆಗಿರಬಹುದು ಅಥವಾ ಮುಂದಾಲೋಚನೆ ಆಗಿರಬಹುದು ಸ್ನೇಹಿತರೆ. ಏಕೆಂದರೆ ಅಮಾವಾಸ್ಯೆ ಹುಣ್ಣಿಮೆ ಎಂದರೆ ಏನಾದರೂ ಕೆಡುಕಾಗುತ್ತದೆ ಎನ್ನುವ ಉದ್ದೇಶ ಎಲ್ಲರಲ್ಲೂ ಇದೆ. ಹಾಗಾಗಿ ಕತ್ತಲಲ್ಲಿ ಯಾರೂ ಕೂಡ ಸೇರಬೇಕಾದ ಸ್ಥಳವನ್ನು ತಲುಪುವುದು ಕಷ್ಟವಾಗಬಹುದು ಎಂದು ಹಾಗಾಗಿ ಅಮಾವಾಸ್ಯೆ ದಿನ ಅನೇಕರು ಪ್ರಯಾಣ ಕೈಗೊಳ್ಳುವುದಿಲ್ಲ. ಹುಣ್ಣಿಮೆ ಎಂದು ಉಪವಾಸ. ಹುಣ್ಣಿಮೆ ಅಂದರೆ ಪೂರ್ಣಚಂದ್ರನ ದಿನವನ್ನು ಹಿಂದೂಗಳು ಮಹತ್ತರವಾದ ದಿನವೆಂದು ನಂಬುತ್ತಾರೆ. ಹಾಗಾಗಿ ಹುಣ್ಣಿಮೆಯಂದು ಉಪವಾಸ ಮಾಡಿ ಶ್ರೀ ವಿಷ್ಣುವನ್ನು ಆರಾಧಿಸುತ್ತಾರೆ. ಇಡೀ ದಿನ ಉಪವಾಸವಿದ್ದು ಪ್ರಾರ್ಥನೆ ಮಾಡಿ ನಂತರ ನದಿಯಲ್ಲಿ ಮಿಂದು ನಂತರವೇ ಮುಸ್ಸಂಜೆಯ ವೇಳೆ ಲಘು ಆಹಾರವನ್ನು ಸೇವಿಸುತ್ತಾರೆ. ಹುಣ್ಣಿಮೆ ಹಾಗೂ ಅಮಾವಾಸ್ಯೆಯಂದು ಉಪವಾಸ ಅಥವಾ ಲಘು ಆಹಾರ ಸೇವನೆ ತುಂಬ ಒಳ್ಳೆಯದು ಎಂದು ನಂಬುತ್ತಾರೆ. ಯಾಕೆಂದರೆ ಇದು ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿನ ಆಮ್ಲೀಯತೆಯನ್ನು ಕಡಿಮೆ ಮಾಡುತ್ತದೆ ಹಾಗೂ ಚಯಾಪಚಯ ಕ್ರಿಯೆಯನ್ನು ನಿಧಾನಗೊಳಿಸುತ್ತದೆ, ಸಹಿಷ್ಣುತೆಯನ್ನು ಹೆಚ್ಚಿಸುತ್ತದೆ. ಇದು ದೇಹ ಮತ್ತು ಮನಸ್ಸಿನ ಸಮತೋಲನವನ್ನು ಪುನಃ ಸ್ಥಾಪಿಸುತ್ತದೆ. ಈ ದಿನ ಮಾಡುವಂತಹ ಪ್ರಾರ್ಥನೆ ಕೂಡ ಭಾವನೆಗಳನ್ನು ನಿಗ್ರಹಿಸಲು ಸಹಾಯ ಮಾಡುತ್ತದೆ ಮತ್ತು ಉದ್ವೇಗವನ್ನು ನಿಯಂತ್ರಿಸುತ್ತದೆ. ಅಮಾವಾಸ್ಯೆಯಂದು ಉಪವಾಸ. ಹಿಂದೂ ಕ್ಯಾಲೆಂಡರ್ ಚಂದ್ರಮಾಸವನ್ನು ಅನುಸರಿಸುವುದರಿಂದ ಅಮಾವಾಸ್ಯೆಯ ರಾತ್ರಿ ಹೊಸ ಚಂದ್ರಮಾಸದ ಆರಂಭದ ರಾತ್ರಿ ಬರುತ್ತದೆ. ಇದು ಸುಮಾರು ಮೂವತ್ತು ದಿನಗಳವರೆಗೆ ಇರುತ್ತದೆ. ಹೆಚ್ಚಿನ ಹಿಂದೂಗಳು ಈ ದಿನ ಉಪವಾಸವಿದ್ದು ಗತಿಸಿದ ಪೂರ್ವಜರಿಗೆ ಆಹಾರವನ್ನು ನೀಡುತ್ತಾರೆ. ಗರುಡ ಪುರಾಣದಲ್ಲಿ ಮಹಾವಿಷ್ಣುವು ಪೂರ್ವಜರು ತಮ್ಮ ಆಹಾರವನ್ನು ಸೇವಿಸಲು ಅಮಾವಾಸ್ಯೆಯಂದು ತಮ್ಮ ವಂಶಸ್ಥರ ಬಳಿಗೆ ಬರುತ್ತಾರೆ ಮತ್ತು ಅವರಿಗೆ ಏನು ಅರ್ಪಿಸದಿದ್ದರೆ ಅಸಮಾಧಾನಗೊಳ್ಳುತ್ತಾರೆ ಎಂದು ಹೇಳುತ್ತಾನೆ. ಆದ್ದರಿಂದ ಅಮಾವಾಸ್ಯೆಯಂದು ಶ್ರಾದ್ದವನ್ನು ಮಾಡಿ ಆಹಾರ ತಯಾರಿಸಿ ಪೂರ್ವಜರಿಗೆ ನೀಡುತ್ತಾರೆ. ದೀಪಾವಳಿಯಂತಹ ಅನೇಕ ಹಬ್ಬಗಳನ್ನು ಅಮಾವಾಸ್ಯೆಯಂದು ಆಚರಿಸುತ್ತಾರೆ.
amavasye ಹೊಸ ಆರಂಭವನ್ನು ಸೂಚಿಸುತ್ತದೆ. ಅಮಾವಾಸ್ಯೆಯ ರಾತ್ರಿಯಂದು ಕೆಲವರು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬಹುದು. ಅಮಾವಾಸ್ಯೆಯು ಮನುಷ್ಯನ ದೇಹದ ಮೇಲೆ ಹಾಗೂ ಗುಣದ ಮೇಲೆಯೂ ವ್ಯತಿರಿಕ್ತ ಪರಿಣಾಮ ಬೀರಬಹುದು. ಕೆಲವೊಮ್ಮೆ ನವಜಾತ ಶಿಶುಗಳಲ್ಲಿಯೂ ಅಮಾವಾಸ್ಯೆಯ ರಾತ್ರಿ ಕೆಲವೊಂದು ಬದಲಾವಣೆಗಳನ್ನು ಕಾಣಬಹುದು. ಹಾಗಾಗಿ ಅಮಾವಾಸ್ಯೆಯಂದು ಉಂಟಾಗುವ ಕೆಟ್ಟ ಪರಿಣಾಮಗಳನ್ನು ತಡೆಯಲು ಹಲವಾರು ಪರಿಹಾರ ಕ್ರಮಗಳಿವೆ. ಹಾಗೂ ಅಮಾವಾಸ್ಯೆಯ ರಾತ್ರಿಯಂದು ಈ ಕೆಲವೊಂದು ನಿಯಮಗಳನ್ನು ಪಾಲಿಸಿದರೆ ಅದೃಷ್ಟ ಹಾಗೂ ಸಂಪತ್ತನ್ನು ಪಡೆಯಬಹುದು. ಸ್ನೇಹಿತರೆ, ಅಮಾವಾಸ್ಯೆಯಂದು ನಾವು ಎಷ್ಟು ಎಚ್ಚರಿಕೆಯಾಗಿರುತ್ತೇವೋ ಅಷ್ಟೇ ತುಂಬ ಒಳ್ಳೆಯದ್ದು. ಏಕೆಂದರೆ ನಮ್ಮ ಹಿರಿಯರು ಸುಮ್ಮನೆ ಹೇಳುವುದಿಲ್ಲ, amavasye ಕೆಟ್ಟದ್ದು, amavasye ದಿನ ಹೆಚ್ಚಾಗಿ ಎಲ್ಲೂ ಕೂಡ ಪ್ರಯಾಣ ಮಾಡಬಾರದು, amavasye ಎಂದು ದುಷ್ಟ ಶಕ್ತಿಗಳಿಗೆ ಹೆಚ್ಚಾಗಿ ಶಕ್ತಿ ಇರುತ್ತದೆ ಎನ್ನುವುದು ಖಂಡಿತವಾಗಿಯೂ ನಿಜ. ಸ್ನೇಹಿತರೆ, ನೀವು ಗಮನಿಸಬಹುದು, ಅಮಾವಾಸ್ಯೆಯಲ್ಲಿ ಅತಿ ಹೆಚ್ಚಾಗಿ ಕೈವಾಡಗಳು ನಡೆಯುತ್ತವೆ. ಅಂದರೆ ಮಾಟ ಮಂತ್ರಗಳಾಗಬಹುದು, ತಂತ್ರಗಳಾಗಬಹುದು. ಇನ್ನು ಹೆಚ್ಚಾಗಿ ಸ್ಮಶಾನದಲ್ಲಿ ಸಾಧನೆ ಮಾಡುವವರಿಗೆ ಹೇಳಿ ಮಾಡಿಸಿದಂಥ ದಿನ ಅಂತ ಹೇಳಬಹುದು ಸ್ನೇಹಿತರೆ. ದೇವರನ್ನು ಆರಾಧನೆ ಮಾಡುವವರಿಗೂ ಕೂಡ amavasye ದಿನ ತುಂಬ ಒಳ್ಳೆಯದ್ದು. ಬರೀ ಮಾಟ ಮಂತ್ರ ವಾಮಾಚಾರಗಳಿಗೆ ಮಾತ್ರ amavasye ಒಳ್ಳೆಯದ್ದು ಅಂತ ಅಲ್ಲ, ಪ್ರತಿಯೊಂದು ದೇವಾನು ದೇವತೆಗಳಿಗೂ ಕೂಡ amavasye ದಿನ, ಹುಣ್ಣಿಮೆ ದಿನ ಹೆಚ್ಚಾಗಿ ಶಕ್ತಿ ಇರುತ್ತದೆ. ಹಾಗಾಗಿ amavasye ಹುಣ್ಣಿಮೆಗಳಲ್ಲಿ ದೇವಸ್ಥಾನಗಳಲ್ಲಿ ಅತಿ ಹೆಚ್ಚಾಗಿ ಪೂಜೆ ಪುನಸ್ಕಾರಗಳು, ತಡೆಹೊಡೆಯುವುದು, ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ನಮಗೆ amavasye ಎಷ್ಟು ಕೆಟ್ಟದ್ದು, amavasye ಅಷ್ಟೇ ಕೂಡ ಒಳ್ಳೆಯದ್ದು ಸ್ನೇಹಿತರೆ. ಏಕೆಂದರೆ ವಾಮಾಚಾರಿಗಳು ಅದನ್ನು ಕೆಟ್ಟದಾಗಿ ಬಳಸಿಕೊಳ್ಳುತ್ತಾರೆ. ಹಾಗಾಗಿ amavasye ದಿನ ನೀವು ಎಲ್ಲಾದರೂ ಪ್ರಯಾಣ ಮಾಡುವಾಗ ಆರು ಗಂಟೆ ಒಳಗೆ ಪ್ರಯಾಣವನ್ನು ಬೆಳೆಸುವುದು ಒಳ್ಳೆಯದ್ದು. ಆರು ಗಂಟೆ ಮೇಲೆ ಯಾವುದೇ ಪ್ರಯಾಣ ಬೆಳೆಸದಿದ್ದರೆ ತುಂಬ ಅನುಕೂಲ ಸ್ನೇಹಿತರೆ. ಅಮಾವಾಸ್ಯೆಯ ಹುಣ್ಣಿಮೆಗಳಲ್ಲಿ ಏನೆಲ್ಲ ಮಾಡಿದರೆ ಅನುಕೂಲ, amavasye ಅಥವಾ ಹುಣ್ಣಿಮೆ ಕೆಟ್ಟದ್ದ ಎನ್ನುವ ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್.